Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವು ಹೋಗ್ತಾ ಇದ್ದೇವೆ ಗೋಲ್ಡನ್ ಟೆಂಪಲಿಗೆ. ಇದು ಕೂರ್ಗಿನ ಬೈಕಲ್ ಕುಪ್ಪೆ ಎಂಬ ಪ್ರದೇಶದಲ್ಲಿದೆ. ಈ ಟೆಂಪಲಿಗೆ Namdroling Monastery ಅಂತ ಕರೀತಾರೆ. ಇದು ಕೂರ್ಗ್ನ ಮಡಿಕೇರಿಯಿಂದ ಸುಮಾರು ತರ್ಟಿ ಫೈವ್ ಕಿಲೋಮೀಟರ್ ದೂರದಲ್ಲಿದೆ ಈ ಗೋಲ್ಡನ್ ಟೆಂಪಲ್. ಇದು ಒಂದು ಅದ್ಭುತವಾದ ಟಿಬೇಟಿಯನ್ ಬುದ್ಧನ ಟೆಂಪಲ್ ಆಗಿದೆ. ಬನ್ನಿ ನೋಡುವ ಈ ಟೆಂಪಲಿನ ಸೊಬಗನ್ನು ಯಾವ ರೀತಿ ಇದೆ ಅಂತ. ಹಾಗೆ ಒಳಗಡೆ ಹೋಗಲಿಕ್ಕೆ ಎಂಟ್ರಿ ಫ್ರೀ ಇದೆ. ಇದೇ ಈ ಎಂಟ್ರೆನ್ಸ್, ಮೇನ್ ಎಂಟ್ರೆನ್ಸ್. ಇಲ್ಲಿ ಪಾರ್ಕ್ ಮಾಡಿ ಪಾರ್ಕಿಂಗ್ ಪ್ಲೇಸ್ ಕೊಟ್ಟಿದ್ದಾರೆ, ಹಾಗೆ ಪಾರ್ಕಿಂಗ್ ಮಾಡಿ ಒಳಗಡೆ ಹೋಗ್ಬೋದು. ಇದು ಮೇನ್ ಇದು ಎಂತ ದ್ವಾರ ಅಂತ ಹೇಳ್ತಾರೆ ಒಳಗಡೆ ಹೋಗಲಿಕ್ಕೆ. ಮತ್ತು ಇಲ್ಲಿ ಟೈಮಿಂಗ್ ಮತ್ತು ಏನೆಲ್ಲ ಯಾವ ರೀತಿಯ ಡ್ರೆಸ್ ಮಾಡಬೇಕು ಮತ್ತು ಯಾವ ಟೈಮ್ ಬೆಸ್ಟ್ ಅಂತ ಎಲ್ಲ ಬರೆದಿದೆ. ಹಾಗೆ ನಾವು ಒಳಗಡೆ ಹೋಗ್ತಾ ಇದ್ದೇವೆ. ಇಲ್ಲಿ ಒಳಗಡೆ ಎಂಟರ್ ಆಗುವಾಗಲೇ ನಿಮಗೆ ಶಾಪ್ಸ್ ಎಲ್ಲ ನೋಡಲಿಕ್ಕೆ ಸಿಗುತ್ತೆ. ಅಂದರೆ ಕೆಲವು ವಸ್ತುಗಳು ಅಂದರೆ ಅವರೇ ಕೈಯಿಂದ ಅಂದರೆ ಮಾಡಿದ ಅಂದರೆ ಹ್ಯಾಂಡ್ಮೇಡ್ ಎಲ್ಲ ಥಿಂಗ್ಸ್ ನೀವು ಶಾಪಿಂಗ್ ಮಾಡ್ಬೋದು. ಕೆಲವು ಧೂಪದ ಕಡ್ಡಿ ಮತ್ತು ಬಟ್ಟೆಗಳು ಮತ್ತು ಹ್ಯಾಂಗಿಂಗ್ ಥಿಂಗ್ಸ್ ಎಲ್ಲ ಇಲ್ಲಿ ತಗೊಳ್ಬೋದು. ಇದು ಗೋಲ್ಡನ್ ಟೆಂಪಲ್ ಯಾವ ರೀತಿ ಆದದ್ದು ಅಂದರೆ ಇದರ ಹಿಂದ್ಗಡೆ ಒಂದು ಸ್ಟೋರಿನೇ ಇದೆ. ಇದನ್ನು ಪೆಮಾ ನೋರ್ಬಾ ರಿಂಪೋಚೆ ಅವರಿಂದ ನೈನ್ಟೀನ್ ಸಿಕ್ಸ್ಟಿ ತ್ರೀಯಲ್ಲಿ ಎಸ್ಟಾಬ್ಲಿಷ್ ಆದದ್ದು ಇದು ಈ ಗೋಲ್ಡನ್ ಟೆಂಪಲ್. ಇಲ್ಲಿ ಎದುರುಗಡೆ ಕಾಣ್ತಾ ಉಂಟಲ್ಲ, ಅದು ತಿಬೇಟಿಯನರಿಗೆ ಅವರಿಗೆ ಸ್ಟೇ ಮಾಡುವ ಪ್ಲೇಸ್ ಅದು. ಮತ್ತು ಇಲ್ಲೇ ಅವರು ಸ್ಟೇ ಮಾಡಿ ಮತ್ತು ಈ ಅಂದರೆ ಧ್ಯಾನ ಎಲ್ಲ ಮಾಡಿ ಮತ್ತು ಶಾಂತಿಯನ್ನು ಪ್ರಾಪ್ತ ಮಾಡ್ತಾರೆ ಅವರು. ತುಂಬ ಒಳ್ಳೆ ಮಾಡಿ ಈ ಪ್ಲೇಸನ್ನು ಅವರು ಇಟ್ಟಿದ್ದಾರೆ. ಅಂದರೆ ಅದಕ್ಕೆ ತುಂಬ ಟೂರಿಸ್ಟ್ ವಿಸಿಟ್ ಮಾಡ್ತಾರೆ ಇಲ್ಲಿ. ಇಲ್ಲಿ ವಿಸಿಟ್ ಮಾಡಲಿಕ್ಕೆ ಟೈಮಿಂಗ್ ಕೂಡ ಇದೆ. ಅಂದರೆ nine to five, morning nine ಓ ಕ್ಲಾಕಿಂದ ಈವ್ನಿಂಗ್ ಫೈವ್ ಓ ಕ್ಲಾಕ್ವರೆಗೆ. ಮತ್ತು ಇದು ಬೆಸ್ಟ್ ಮಂತ್ ಯಾವುದಂದರೆ ಇಲ್ಲಿ ವಿಸಿಟ್ ಮಾಡೋದು ಅಕ್ಟೋಬರಿಂದ ಫೆಬ್ರವರಿ. ಮತ್ತು ಇಲ್ಲಿ ಟೂರಿಸ್ಟಿಗೆ ಅಷ್ಟೇ ಅಲ್ಲದೆ ಈ ಎಲ್ಲ ಯಾರಿಗೆಲ್ಲ ಧ್ಯಾನ ಮಾಡಲಿಕ್ಕೆ ಮತ್ತು ಶಾಂತಿ ಪಡೀಲಿಕ್ಕೆ ಇಷ್ಟ ಮತ್ತು ಈ ಟಿಬೇಟಿಯನ್ ಬಗ್ಗೆ ಆಸಕ್ತಿ ಎಲ್ಲ ಯಾರಿಗೆ ಇಂಟ್ರೆಸ್ಟ್ ಇರುತ್ತೆ ಈ ಬಗ್ಗೆ ತಿಳುವಳಿಕೆ ಅಂದರೆ ತಿಳಿಲಿಕ್ಕೆ ಅಂಥವರಿಗೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು ಇಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು ಈ ಪ್ಲೇಸ್. ಯಾಕೆಂದರೆ ಇಷ್ಟು ಟೂರಿಸ್ಟ್ ಬಂದರೂ ಒಳ್ಳೆ ಮೇಂಟೈನ್ ಮಾಡಿದ್ದಾರೆ.
ಇಲ್ಲಿ ಮುಂದೆ ಹೋಗುವಾಗ ಒಂದು ದೊಡ್ಡದು ಗಂಟೆ ನೋಡಲಿಕ್ಕೆ ಸಿಗ್ತದೆ. ಇದು ಬುದ್ಧನ ಸಂಕೇತವಾಗಿದೆ, ಅಂದರೆ ಬೌದ್ಧ ಧರ್ಮದ ಸಂಕೇತವಾಗಿದೆ. ಅಂದರೆ ಇದು ಈ ಶಾಂತಿ ಮತ್ತು ಜ್ಞಾನ ಮಾಡುವ ಏಕಾಗ್ರತೆಯ ಸಂಕೇತ ಅಂತ ಹೇಳ್ಬೋದು. ದೇವಸ್ಥಾನದಲ್ಲಿ ಅಂದರೆ ಪ್ರತಿದಿನ ಪ್ರಾರ್ಥನೆ ಮಾಡುವ ಮೊದಲು ಈ ಗಂಟೆಯನ್ನು ಬಾರಿಸ್ತಾರೆ. ಈ ಗಂಟೆಯ ಶಬ್ದ ಕೇಳಿದಾಗಲೇ ಅವರಿಗೆ ಒಂದು ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ಸಿಗ್ತದೆ ಅಂತ ಅವರ ನಂಬಿಕೆ. ಮತ್ತು ಈ ಗಂಟೆ ಉಂಟಲ್ಲ, ಇದು ತಾಮ್ರದ ಲೋಹದಿಂದ ಮಾಡಿದ್ದಾರೆ. ಮತ್ತು ಈ ಗಂಟೆಯ ಮೇಲ್ಗಡೆ ಬುದ್ಧನ ಉಪದೇಶ ಮತ್ತು ಸಂಸ್ಕೃತ ಮತ್ತು ಶ್ಲೋಕಗಳು ಮತ್ತು ಧ್ಯಾನ ಚಿಹ್ನೆಗಳು ಇವೆಲ್ಲ ನೋಡಲಿಕ್ಕೆ ಸಿಗ್ತದೆ.
ವಾಹ್, ಕಿತ್ಲು ಸುಬಿತ್ಪಳೆ ಎಷ್ಟು ಚಂದ ಇದೆ. Wow, golden temple, golden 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 temple.
ಈ ಟೆಂಪಲಿನ ಒಳಗಡೆ ಹೋಗಬೇಕಾದ್ರೆ ನಮ್ಮ ಸ್ಲಿಪ್ಪರ್, ಶೂಸ್ ಎಲ್ಲ ಹೊರಗಡೆ ಇಟ್ಟು ಹೋಗಬೇಕು.
ನೋಡಿ, ಇದು ಮೇನ್ ಎಂಟ್ರೆನ್ಸ್, ಇದು ಮೇನ್ ಎಂಟ್ರೆನ್ಸ್ ಒಳಗೆ ಹೋಗ್ಲಿಕ್ಕೆ.
ಈ ಟೆಂಪಲ್ನ ಒಳಭಾಗ ಬಹಳ ಸುಂದರವಾಗಿದೆ. ಇದರ ಒಳಗಡೆ ಎಲ್ಲ ಮೂರ್ತಿ ಬಂಗಾರದ ಬಣ್ಣದಿಂದ ಮಾಡಿದ್ದಾರೆ, ಅಂದರೆ ಗೋಲ್ಡ್ ಪ್ಲೇಟೆಡ್ ಅಂತ ಹೇಳ್ಬೋದು. ಆ ರೀತಿಯ ಮೂರ್ತಿ ಎಲ್ಲ ನೀ ನೋಡಲಿಕ್ಕೆ ಸಿಗ್ತದೆ.
ಇದು ಮೇನ್ ಎಂಟ್ರೆನ್ಸ್, ಇದರ ಒಳಗಡೆ ಹೋಗ್ಲಿಕ್ಕೆ ಮೇನ್ ದ್ವಾರ.
ನನಗೆ ನನ್ನ ಮಾವ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ರು.
ನೋಡಿ, ಗೋಲ್ಡನ್ ಟೆಂಪಲ್ ಯಾವ ರೀತಿ ಕಾಣ್ತಾ ಇದೆ ಅಂತ ಒಳಗಡೆ.
ಅವರು ತುಂಬ ವರ್ಷದಿಂದ ಕೂರ್ಗಲ್ಲಿದ್ದರು, ಫಾರ್ಟಿ ಫೈವ್ ಇಯರ್ಸ್. ಹಾಗೆ ಕೆಲವು ಅವರು ಅವರ ನಾಲೆಜನ್ನು ನನಗೆ ಹೇಳ್ತಾ ಇದ್ರು, ಹಂಚಿಕೊಳ್ತಾ ಇದ್ರು.
ಏನ್?
ಗೋಡೆಗಳು ಮತ್ತು ಸ್ತಂಭಗಳು ತಿಬೇಟಿಯನ್ ಶೈಲಿಯ ಕಲಾಕೃತಿಗಳು ಮತ್ತು ಚಿತ್ರಗಳನ್ನು ತುಂಬಿದೆ. ಮಂದಿರದ ಒಳಗಡೆ ಅಂದರೆ ಟೆಂಪಲ್ನ ಒಳಗಡೆ ತುಂಬ ಶಾಂತವಾಗಿದೆ. ಧ್ಯಾನಕ್ಕೆ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಈಗ ತುಂಬ ಟೂರಿಸ್ಟ್ ಇದರಿಂದ ತುಂಬ ನಾಯ್ಸ್ ಇದೆ, ಆದರೂ ಕೆಲವು ಟೈಮಲ್ಲಿ ಇದು ಶಾಂತವಾಗಿರುತ್ತೆ, ಯಾವಾಗ ಟೂರಿಸ್ಟಿಗೆ ಅಲೌಡ್ ಇಲ್ಲ ಆ ಟೈಮಲ್ಲಿ. ಮತ್ತು ಅವರಿಗೆ ಧ್ಯಾನ ಮಾಡಲಿಕ್ಕೆ ತುಂಬ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ಮೇನ್ ಮೂರ್ತಿ ಇರುವುದು ಅಮಿತಾಯುಸ್ ಮತ್ತು ಪದ್ಮಸಂಭವರ ಮೂರ್ತಿ ನಿಮಗೆ ಮೇಯ್ನಾಗಿ ನೋಡಲಿಕ್ಕೆ ಸಿಗುತ್ತೆ. ಅದು ಗೋಲ್ಡ್ ಪ್ಲೇಟೆಡಲ್ಲಿ, ಅಂದರೆ ಬಂಗಾರದ ಬಣ್ಣದಿಂದ ಮಾಡಿದ ಪ್ರತಿಮೆಯಾಗಿದೆ.
ಆಲ್ರೆಡಿ ಉಲ್ಲಿ ನಾಕ ವೈರಿ ಅಸಾಳ कितले सुबीत केला पळय. हे तेगी कोण फर्स्ट ಮೊದ್ಲು ಬುದ್ಧಾಗಿ तो ಮೊದ್ಲು ಬುದ್ಧಾಗಿ मागीर इसले
ಬುದ್ಧ ये पूरा Buddha in different place.
Ah different.
All Buddha
Okay,
ये gold plated and पूरा पूरा gold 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 plated, gold
real gold असा. हां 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 gold plated.
ಈ ಗೋಲ್ಡನ್ ಟೆಂಪಲ್ ಇದು ಭಾರತದ ಅತಿ ದೊಡ್ಡ ಟಿಬೇಟಿಯನ್ ನೆಲೆಸಿದ ಪ್ರದೇಶವಾಗಿದೆ. ಇವೆಲ್ಲ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸುಂದರವಾಗಿದೆ. ನಾನು ಇಲ್ಲಿ ಮೂರನೇ ಸಲ ಬರುವುದು. ಅಷ್ಟು ಪೀಸ್ಫುಲ್ ಒಳ್ಳೆಯ ಪ್ಲೇಸ್ ಅಂತ ಹೇಳ್ಬೋದು. ಯಾರೆಲ್ಲ ಈ ಕೂರ್ಗಿಗೆ ವಿಸಿಟ್ ಮಾಡ್ತೀರಾ, ಇವರು ಒಮ್ಮೆ ಈ ಗೋಲ್ಡನ್ ಟೆಂಪಲ್ಗೆ ವಿಸಿಟ್ ಮಾಡಿ, ಬೆಸ್ಟ್ ಪ್ಲೇಸ್ ಇದು. ನೀವು ಯೋಚಿಸ್ಬೋದು ಇದು ಹೇಗೆ ಪ್ರಾರಂಭವಾಯಿತು ಅಂತ. ಅಂದರೆ ಇದರ ಹಿಂದಿನ ಒಂದು ಕತೆ ಇದೆ. ಅಂದರೆ ಚೀನಾದಿಂದ ನಿರಾಶ್ರಿತರಾಗಿ ಬಂದ ಈ ಟಿಬೇಟಿಯನರಿದ್ದಾರಲ್ಲ, ಅವರು ಕೂರ್ಗಿನ ಬೈಕಲಕುಪ್ಪೆ ಈ ಪ್ರದೇಶಕ್ಕೆ ಬಂದು ನೆಲೆಸಿದ್ರಂತೆ. ಮತ್ತು ಈ ಸ್ಥಳವನ್ನು ಟಿಬೇಟಿಯನ್ ಬೌದ್ಧ ಧರ್ಮ ಕೇಂದ್ರವಾಗಿ ಅವರು ನಂತರ ಅಭಿವೃದ್ಧಿಪಡಿಸಿದರು. ಆ್ಯಕ್ಚುಲಿ ಇದು ಎಸ್ಟಾಬ್ಲಿಷ್ ಆದದ್ದು ನೈನ್ಟೀನ್ ಸಿಕ್ಸ್ಟಿ ತ್ರೀಯಲ್ಲಿ. ಮತ್ತು ಈಗ ಇದು ಭಾರತದ ಅತಿ ದೊಡ್ಡ ಟಿಬೇಟಿಯನ್ ನೆಲೆಸಿದ ಸ್ಥಳ ಅಂತ ಹೇಳ್ತಾರೆ. ವಿದ್ಯಾರ್ಥಿನಿಗೆ ಶಿಕ್ಷಣ ಅಲ್ಲದೆ ಧ್ಯಾನ ಕೇಂದ್ರವಾಗಿ ಇದನ್ನು ಮಾರ್ಪಡಿಸಲಾಗಿದೆ ಅಂತ ಹೇಳ್ತಾರೆ.
ಸಣ್ಣ ಬುದ್ಧ ಪಳ. ये ಜಸ್ ಟೆಂಪಲ್ ಗೋಲ್ಡನ್
ಟೆಂಪಲ್ನ ಒಳಗಡೆ ಬುದ್ಧನ ಅಂದರೆ ಅಮಿತಾಯುಸ್ ಮತ್ತು ಗುರು ಪದ್ಮಸಂಭವ ಅವರ ಮೂರ್ತಿ ನೋಡಲಿಕ್ಕೆ ಸಿಗ್ತದೆ. ಅಷ್ಟಲ್ಲದೆ ಈ ಮೂರ್ತಿ ನಲವತ್ತು ಅಡಿ ಎತ್ತರ ಇದ್ದು ಚಿನ್ನದ ಬಣ್ಣದಿಂದ ಮಾಡಿದ್ದಾರೆ ಇದನ್ನು. ಮತ್ತು ಟೆಂಪಲಿನ ಒಳಗಡೆ ಅಂದರೆ ವಾಲಲ್ಲಿ ಅಂದರೆ ಗೋಡೆಯಲ್ಲಿ ಇವರು ಅವರ ಮಂದಿರ ಅಂದರೆ ಟಿಬೇಟಿಯನ್ ಬೌದ್ಧರ ಇವರ ಕತೆಗಳನ್ನು ಚಿತ್ರಿಸಿದ್ದಾರೆ.
ಜೇಸ್ ಜೇಸ್ ಪಾಟಿ ರಾವ್ ಮಕ ಪಳ
ಇದು ಅಂದರೆ ಅವರ ಭಕ್ತರು ಧ್ಯಾನ ಮಾಡಿ ಶಾಂತಿ ಪಡೆಯುತ್ತಾರೆ ಅಂತ ಕೆಲವು ಚಿತ್ರ ಎಲ್ಲ ನೀವು ಗೋಡೆಯಲ್ಲಿ ನೋಡಲಿಕ್ಕೆ ಸಿಗ್ತದೆ.
ಓಸ್ ಓಸ್ ನಾರ ಕಸಿನೋ.
ಈಗ ಗಂಟೆ ಬಾರಿಸಿದ್ರು, ಅಂದರೆ ಅವರ ಧ್ಯಾನದ ಟೈಮ್ ಆಯಿತು. ಅಂದರೆ ಧ್ಯಾನ ಅಂದರೆ ಅವರು ಧ್ಯಾನ ಎಲ್ಲ ಮಾಡುವಾಗ ಅವರು ಈ ರೀತಿಯ ಸಂಕೇತವಾಗಿ ಗಂಟೆ ಬಾರಿಸ್ತಾರೆ.
Four o'clock. ಓ ಯಾ ಟೆಂಪಲ್ ಭಿತರ ತರ ಅವತಾತು.
ಅಷ್ಟೇ ಅಲ್ಲದೆ ಈ ಟಿಬೇಟಿಯನರು ಲೋಸರ್ ಹಬ್ಬ ಅಂತ ಆಚರಿಸ್ತಾರೆ. ಅಂದರೆ ಲೋಸರ್ ಹಬ್ಬ ಅಂದರೆ ಟಿಬೇಟಿಯನ್ನ ಹೊಸ ವರ್ಷ ಅಂತ. ಈ ಹಬ್ಬವನ್ನು ಫೆಬ್ರವರಿ ಟು ಮಾರ್ಚ್ ವೇಳೆಯಲ್ಲಿ ಗ್ರ್ಯಾಂಡಾಗಿ ಅವರು ಸೆಲೆಬ್ರೇಟ್ ಮಾಡ್ತಾರೆ.
<laughs>
இப்படியே தான், எப்படி வந்தீங்களோ அப்படியே தான் போகணும்.
ತ್ರಿಪುರ ರಾವಂಗ್ ತನಕ ಲಾಮಾ
ತಂಚ ಕಾಲೋನಿ ಸುಮಾರು ಓಡ
ಕಾಲೋನಿ ಹೊಡ್ಲಿ ಕಾಲೋನಿನೇ
ಏನು ಬರ್ತಂತ ಕಾಲೋನಿ ತಂಚ ಸಿಕ್ಕ ಸುಮಾರು ಬಿಡೋದು
ಬರೀ ಮೇಂಟೈನ್ ಕೆಲ ಗಾರ್ಡನ್. ಹ್ಮ್ So nice. Come.
Thank you.
ಇಲ್ಲ, ತಿರಿಟ್ಟು വെച്ചിട്ടുണ്ടല്ലോ, അണ്ണേ പറഞ്ഞിട്ട് അണ്ണേ പറഞ്ഞു വെച്ചിട്ടുണ്ടല്ലോ.
Hey.
Reels ಅಳತೆ ಯೂಟ್ಯೂಬ್ ತಂಗ ಲೋಕಲ್ ಪೊಲೈತ ते कंटिन्यू फेमस ಯೂಟ್ಯೂಬ್ ಲೋಕಲ್ ಪೊಲೈತ ರೋಲ ಪಳೆ ಕೈ ಕೈ ಅದು ಪಳೆ ರೂರಲ್.
ಇದೇ ಈ ಗೋಲ್ಡನ್ ಟೆಂಪಲ್ನ ಒಳಗಡೆ ಇರುವ ಶಾಪ್ಸ್. ಅಂದರೆ ಇಲ್ಲಿ ನಿಮಗೆ ಅವರು ಮಾಡಿದ ಹ್ಯಾಂಡ್ಮೇಡ್ ಥಿಂಗ್ಸ್ ಎಲ್ಲ ನೋಡಲಿಕ್ಕೆ ಸಿಗ್ತದೆ. ಅಂದರೆ ತಗೊಳ್ಬೋದು, ಇದು ಅಷ್ಟು ಎಕ್ಸ್ಪೆನ್ಸಿವ್ ಇಲ್ಲ. ನಾನು ಇದು ಒಂದು ತಗೊಂಡೆ ಹ್ಯಾಂಗಿಂಗ್ ಥಿಂಗ್, ಇದಕ್ಕೆ ಫೋರ್ ಫಿಫ್ಟಿಗೆ ಸಿಗುತ್ತೆ. ನಾನು ಒಳಗಡೆ ಹೋಗೋಗೊಂದು ತೌಸಂಡ್ ಆದರೂ ಇರ್ಬೋದಂತ ಯೋಚಿಸಿದೆ, ಆದರೆ ಫೋರ್ ಫಿಫ್ಟಿಗೆ ತುಂಬ ಕಡಿಮೆ ಪ್ರೈಸ್ ಅಂತ ಹೇಳ್ಬೋದು. ಹಾಗೆ ನಾವು ತುಂಬ ಎಂಜಾಯ್ ಮಾಡಿದೆವು ಗೋಲ್ಡನ್ ಟೆಂಪಲ್ನ ಒಳಗಡೆ.
ವೆಂಕಟೇಶ್ವರ ಥಿಯೇಟರ್ ಓಲ್ಡ್ ಮಿಳರ್ ಕಿಟ್ಲೆ ಹಂಡ್ರೆಡ್ ಇಯರ್ಸ್.
ಹಾಗೆ ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Kushalnagar town.
Bye bye, take care.